ಹಣದ ಎಮರ್ಜೆನ್ಸಿಯಲ್ಲಿ ಕಂಗನಾ ರಣಾವತ್. ಹಣದ ತೀವ್ರ ಎಮರ್ಜೆನ್ಸಿಯಲ್ಲಿ ಚಿತ್ರನಟಿ ಕಂಗನಾ ರಣಾವತ್ ಇದ್ದಾರೆ. ಕಳೆದ 4 ವರ್ಷಗಳಿಂದ ಅವರು ಎಮರ್ಜೆನ್ಸಿಯ ಇಂದಿರಾ ಗಾಂಧಿ ಆಗಿ ಕುಳಿತಿದ್ದಾರೆ. ಈ ನಕಲಿ ಇಂದಿರಾ ಗಾಂಧಿಯನ್ನು ಯಾರೂ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ. ಯಾರಿಗಾಗಿ ಈಕೆ ಹೋರಾಟ ಮಾಡುತ್ತಿದ್ದಳೋ, ಯಾರಿಗಾಗಿ ಈಕೆ ಚಲನಚಿತ್ರವನ್ನು ಸಿದ್ಧಪಡಿಸಿದ್ದಳೋ ಆ ವ್ಯಕ್ತಿ ಅಂದರೆ ಪ್ರಧಾನಿ ನರೇಂದ್ರ modi ಈಕೆಯನ್ನು ಕಾಲ ಕಸಕ್ಕಿಂತ ಕಡೆಯಾಗಿ ಕಡೆಗಣಿಸಿಬಿಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರನ್ನು ಪರ್ಸನಲ್ ಆಗಿ ಮಾತಾಡಬೇಕು ಅಂತ ಕಳೆದ 4 ತಿಂಗಳುಗಳಿಂದ ಈಕೆ ಕಾದು ಕುಳಿತಿದ್ದಾಳೆ. ಇಲ್ಲ, ನರೇಂದ್ರ ಮೋದಿಯವರು ಭೇಟಿಯ ಸಮಯವನ್ನೇ ಕೊಡ್ತಾ ಇಲ್ಲ.
मुझे लगता नहीं पीएम जी के साथ मेरी बातचीत हुई है अभी तक।
तो ये टिकट वगैरह की
प्रधानमंत्री तो टिकट की बात करेंगे। नहीं, मुझे तो फिर तो बहुत ही ज़्यादा शिकवा है।
मीटिंग्स भी करते हैं।
एक तो मैं उनसे कब से मीटिंग मांग रही हूँ, अब ऊपर से आप कह रहे हैं कि वो सभी की कॉल कर, तो मुझे फिर
कंगना रनौत भाजपा की सांसद मंडी से निर्वाचित कह रही हैं प्रधानमंत्री नरेंद्र modi से उन्हें मिलने का समय नहीं मिल रहा है।
नहीं।
ಭೇಟಿ ಇಲ್ದಿದ್ರೆ ಇಲ್ಲ, ಡಬ್ಬದಲ್ಲಿ ಕೊಳೆಯುತ್ತಿರುವ ಎಮರ್ಜೆನ್ಸಿ ಚಲನಚಿತ್ರದ ಬಿಡುಗಡೆಗಾದರೂ ದಾರಿ ಸುಗಮ ಮಾಡಿಕೊಡ್ಬೇಕಲ್ವೇ? ಅದಕ್ಕೂ ಹಲವು ಅಡೆತಡೆಗಳು. ಕಂಗನಾ ರಣಾವತ್ ಈಗ ಅದೆಷ್ಟು ಅಧೀರರಾಗಿದ್ದಾಳೆ ಅಂದರೆ, ಅದೆಷ್ಟು ಕುಸಿದು ಹೋಗಿದ್ದಾಳೆ ಅಂದರೆ, ನಾನು ಮತ್ತೊಂದು ರಾಜಕೀಯ ವಿಷಯದ ಚಲನಚಿತ್ರವನ್ನು ಮಾಡಲಾರೆ ಎಂದು ಕಣ್ಣೀರು ಸುರಿಸುತ್ತಿದ್ದಾಳೆ, ಶಪಥ ಮಾಡುತ್ತಿದ್ದಾಳೆ. ದ್ವೇಷದ ವ್ಯಾಪಾರ ಮಾಡುವಾಗ ಅದರ ಲಾಭ ಪಡೆಯಲು ಎಲ್ಲರೂ ಇರ್ತಾರೆ. ನಷ್ಟದ ವಿಷಯ ಬಂದಾಗ ಕೈ ಹಿಡಿಯುವವರು ಇರಲ್ಲ. ಸಂಕಷ್ಟದ ಸಮಯದಲ್ಲಿ ಸಾಂತ್ವನ ಹೇಳುವವರು ಇಲ್ಲ. ದ್ವೇಷದ ಮಾರುಕಟ್ಟೆಯೇ ಹೀಗೆ. ಕೊರೋನಾ ಕಾಲದಲ್ಲಿ ಎಮರ್ಜೆನ್ಸಿ ಚಲನಚಿತ್ರದ ಶೂಟಿಂಗ್ ನಡೀತಾ ಇತ್ತು. ಅದಕ್ಕಾಗಿ ನಾನು ವಿದೇಶದಿಂದ ತಾಂತ್ರಿಕ ತಂಡವನ್ನು ಕರೆಸಿದ್ದೆ. ಅಗ್ರಿಮೆಂಟ್ ಪ್ರಕಾರ ಪ್ರತಿ ವಾರದ ಕೊನೆಯಲ್ಲಿ ಅವರಿಗೆ ಹಣ ಸಂದಾಯ ಮಾಡಬೇಕಿತ್ತು. ಶೂಟಿಂಗ್ ಇಲ್ದಿದ್ದರೂ ಹಣ ಕೊಡಲೇಬೇಕಿತ್ತು. ಕೊಡದೇ ಇರೋಕ್ಕೆ ಆಗ್ತಾನೇ ಇರಲಿಲ್ಲ. ಆ ಸಮಯದಲ್ಲಿ ನನಗೆ ಸಹಾಯದ ಅವಶ್ಯಕತೆ ಇತ್ತು. ಆದರೆ ಯಾರಲ್ಲೂ ಹೇಳುವಂತಿಲ್ಲ, ಯಾರಲ್ಲೂ ಕೇಳುವಂತೆಯೇ ಇರಲಿಲ್ಲ. ಹೀಗನ್ನುತ್ತಾರೆ ಕಂಗನಾ ರಣಾವತ್. ನಕಲಿ ಇಂದಿರಾ ಗಾಂಧಿಯಾಗುವ ಭೂತ ಈಗ ಕಂಗನಾ ರಣಾವತರ ಮನಸ್ಸಿನಿಂದ ಮಾಯವಾಗಿದೆ. ಒಂದು ರಾಜಕೀಯ ಚಿತ್ರ ಮಾಡುವುದು ಅಂದರೆ ದ್ವೇಷದ ಹೇಳಿಕೆ ಕೊಟ್ಟಂತಲ್ಲ ಎಂದು ಈಗ ಅವರು ಅರ್ಥ ಮಾಡಿಕೊಂಡಿದ್ದಾಳೆ. ದೊಡ್ಡ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದಾರೆ ಎಂಬುದು ಅವರ ಮಾತುಗಳಿಂದ ಈಗ ಸ್ಪಷ್ಟ ಆಗ್ತಾ ಇದೆ. ಒಂದೆಡೆ ಯಾರೂ ಅವರ ಚಲನಚಿತ್ರಗಳನ್ನು ನೋಡ್ತಾ ಇಲ್ಲ ಅಂದರೆ ಈ ಹಿಂದಿನ ಕೆಲವು ಚಲನಚಿತ್ರಗಳ ರಿಸಲ್ಟ್ ನೀವು ನೋಡಿರ್ತೀರಿ. ಅವರಿಗೆ ಹೊಸ ಅವಕಾಶಗಳನ್ನು ಕೂಡ ಯಾರೂ ಕೊಡ್ತಾ ಇಲ್ಲ. ಆದುದರಿಂದ ತಾವೇ ಹಣ ಹೂಡಿಕೆ ಮಾಡಿ ಚಲನಚಿತ್ರ ನಿರ್ಮಿಸ್ತಾ ಇದ್ದಾರೆ. ಸ್ವಂತ ಹಣದಲ್ಲಿ ಪ್ರೇಕ್ಷಕರನ್ನು ಸೆಳೆಯಬೇಕಿದೆ. ಹೀಗಿರುವಾಗ BJPಯ ಧ್ವಜ ಎತ್ತುವ ಮೂಲಕ ಅವಳು ಎಲ್ಲರನ್ನೂ ಬೇರು ಸಹಿತ ಕಿತ್ತು ಹಾಕಬೇಕೆಂದು ಭಾವಿಸಿದ್ಲು. ಆದರೆ ಅದು ಅವಳ ತಲೆಯ ಮೇಲೆ ಬಿದ್ದು ಹೋಗಿದೆ. ಅದಕ್ಕಾಗಿಯೇ ಅವಳು ಎಂದಿಗೂ ರಾಜಕೀಯ ವಿಷಯದ ಬಗ್ಗೆ ಚಲನಚಿತ್ರಗಳನ್ನು ಮಾಡುವುದಿಲ್ಲ ಅಂತ ಪ್ರಮಾಣ ಮಾಡ್ತಾ ಇದ್ದಾಳೆ. ಜನವರಿ 17ರಂದು ಕಂಗನಾ ರಣಾವತರ ಎಮರ್ಜೆನ್ಸಿ ಚಲನಚಿತ್ರ ಬಿಡುಗಡೆಯಾಗಬೇಕಾಗಿದೆ. ಇದಕ್ಕಾಗಿ ಅವರು BJP ಸರ್ಕಾರದ ಸೆನ್ಸಾರ್ ಮಂಡಳಿಯಲ್ಲಿ ಹಲವು ಸಾರಿ ಹೋಗಿ ಬಂದಿದ್ದಾರೆ. ತಮ್ಮ ಚಪ್ಪಲಿಯನ್ನು ಸವೆಸಿದ್ದಾರೆ, ಅಲೆದಾಡಿದ್ದಾರೆ.
ಅವಳು ಎಷ್ಟು ಕೋಪಗೊಂಡಿದ್ದಾಳೆ ಎಂದರೆ, ಸುಮಾರು 4 ತಿಂಗಳ ಹಿಂದೆ ಸಿಖ್ ಸಂಘಟನೆ ಎತ್ತಿದ ಆಕ್ಷೇಪಣೆಯ ನಂತರ ಕಂಗನಾ ರಣಾವತ್ನ ಎಲ್ಲ ದುರಹಂಕಾರ ಬಿದ್ದು ಹೋಯಿತು. modi ಸರ್ಕಾರ ಸೆನ್ಸಾರ್ ಮಂಡಳಿ ಚಿತ್ರಕ್ಕೆ ಗದ್ದಲ ಎಬ್ಬಿಸಿತು. ಪ್ರಮಾಣ ಪತ್ರ ನೀಡುವ ಷರತ್ತಿನಂತೆ CBFC emergency ಚಿತ್ರದ 3 ದೃಶ್ಯಗಳನ್ನು ಸಂಪೂರ್ಣವಾಗಿ ಅಳಿಸಲು ಆದೇಶಿಸಿತು ಮತ್ತು ಚಿತ್ರವನ್ನು ಬಿಡುಗಡೆ ಮಾಡುವ ಮೊದಲು 10 ಬದಲಾವಣೆಗಳಿಗೆ ನಿರ್ದೇಶನ ನೀಡಿತು. ಕೋಪಗೊಂಡ ಕಂಗನಾ ರಣಾವತ್, ಏನೇ ಆದರೂ ನಾನು ತಲೆಬಾಗುವುದಿಲ್ಲ ಮತ್ತು ಯಾವುದೇ ಕಡಿತವಿಲ್ಲದೆ ಚಲನಚಿತ್ರವನ್ನು ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದರು. ಮತ್ತು ಕಂಗನಾ ರಣಾವತ್ ಮತ್ತು ಆ ಚಿತ್ರವನ್ನು ನಿರ್ಮಿಸಿದ ಜಿ ಸ್ಟುಡಿಯೋದವರು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದರು. ಆದರೆ ಸೆನ್ಸಾರ್ ಮಂಡಳಿ ಇದಕ್ಕೆ ಮಣಿಯಲಿಲ್ಲ. ಈ ಹಿಂದೆ ಸೆಪ್ಟೆಂಬರ್ 6ರಂದು ಎಮರ್ಜೆನ್ಸಿ ಬಿಡುಗಡೆಯಾಗಬೇಕಿತ್ತು. ಆದರೆ ಅದರ 4 ದಿನಗಳ ಮೊದಲು ಆ ಚಿತ್ರವನ್ನು ನಿಷೇಧಿಸಿಬಿಡ್ತು. ಮತ್ತು ಈ ಸಮಯದಲ್ಲಿ ಮೋದಿಜಿ ಏನಾದರೂ ಸಹಾಯ ಮಾಡ್ತಾರೆ ಅಂದ್ಕೊಂಡ್ರೆ ಅವರು ಕನಿಷ್ಠ ಭೇಟಿಯ ಸಮಯವನ್ನೇ ನೀಡಿಲ್ಲ. ಪಾಪ. ಇಂದಿರಾ ಗಾಂಧಿಯವರ ಹತ್ಯೆಯನ್ನು ತೋರಿಸಿದಂತೆ ನಿಮ್ಮ ಮೇಲೆ ಒತ್ತಡ ಇದೆಯೇ? ಬಿಂದ್ರೇನ್ವಾಲಾ ತೋರಿಸಬೇಡಿ, ಪಂಜಾಬ್ ಗಲಭೆ ತೋರಿಸಬೇಡಿ ಎಂದು ಸೆನ್ಸಾರ್ ಮಂಡಳಿಯವರು ಹೇಳ್ತಾ ಇದ್ದಾರೆ. ಎಲ್ಲವನ್ನೂ ಕಟ್ ಮಾಡಿದರೆ ಈ ಚಿತ್ರದಲ್ಲಿ ಉಳಿಯೋದಾದರೂ ಏನು ಎಂಬುದು ಕಂಗನಾ ರಣಾವತ್ರವರ ಪ್ರಶ್ನೆ. ಇದನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ಈ ದೇಶದ ಪರಿಸ್ಥಿತಿ ನೋಡಿ ನನಗೆ ತುಂಬ ಬೇಸರವಾಗ್ತದೆ, ಹೀಗಂತ ಕಂಗನಾ ರಣಾವತ್ ಈಗ ಹೇಳ್ತಾ ಇದ್ದಾರೆ. ಕಂಗನಾ ರಣಾವತರ ಈ ಮಾತು ನೇರವಾಗಿ ನರೇಂದ್ರ ಮೋದಿಯವರನ್ನು ತಿವಿಯುವಂತೆ ಕಾಣ್ತಾ ಇಲ್ವಾ? ಕಂಗನಾ ರಣಾವತ್ ಯೋಚಿಸ್ತಾ ಇದ್ರು, ದೆಹಲಿಯಲ್ಲಿ ಅಂದರೆ ದೇಶದಲ್ಲಿ ಇರುವುದು ನಮ್ಮ ಸರ್ಕಾರ, ಅಲ್ಲಿ ಇರುವ ಯಜಮಾನ ನಮ್ಮ ಸರ್ಕಾರ, ಸ್ವತಃ ನಾನೇ BJPಯ ಸಂಸದೆ, ಅದರ ಮೇಲೆ ಚಿತ್ರವು ಇಂದಿರಾ ಗಾಂಧಿಯನ್ನು ಸರ್ವಾಧಿಕಾರಿಯಾಗಿ ತೋರಿಸ್ತಾ ಇದೆ, ಹಾಗಿದ್ದಲ್ಲಿ ಈ ಚಿತ್ರ ಬಿಡುಗಡೆಗೆ ಅಡ್ಡಿಯೇ ಬರಬಾರ್ದು ಹಾಗಂತ ಅವರು ಯೋಚಿಸಿದರು. ಆದರೆ ಕಂಗನಾರ ಎಮರ್ಜೆನ್ಸಿ ಚಿತ್ರ 1975ರಿಂದ 1977ರವರೆಗಿನ 21 ತಿಂಗಳ ಅವಧಿಯನ್ನು ಆಧರಿಸಿದೆ. ಮಾಜಿ ಪ್ರಧಾನಿ ಅಂದರೆ ಹಿಂದಿನ ಪ್ರಧಾನಿ ಇಂದಿರಾ ಗಾಂಧಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿದರು. ಆದರೆ ಕಂಗನಾ ಅದನ್ನು ಮರ್ತಿದ್ದಾರೆ. ಅಂದರೆ ಇದರಲ್ಲಿ ಕೇವಲ ತುರ್ತು ಪರಿಸ್ಥಿತಿ ಮಾತ್ರ ಬರೋದಿಲ್ಲ, ಈ ಸಮಯದಲ್ಲಿ ಅದರಲ್ಲಿ ಸಿಖ್ಖರು ಬರುತ್ತಾರೆ, ಆಪರೇಷನ್ ಬ್ಲೂ ಸ್ಟಾರ್ ಇದೆ, ಬಿಂದ್ರೇನ್ವಾಲೆ ಇದ್ದಾರೆ, ಅಕಾಲಿ ತಖ್ತ್ ಇದೆ, STPC ಇದೆ. ಇದನ್ನೆಲ್ಲ ನೋಡುವಾಗ ಸಿಖ್ ಸಂಘಟನೆಗಳು ಧ್ವನಿ ಎತ್ತಿದ್ವು. ಸೆನ್ಸಾರ್ ಮಂಡಳಿಯ ಬಗ್ಗೆ ಮತ್ತೆ ಹೇಳಿ, ಮೊದಲು ನಮ್ಮಿಂದ ಈ ಚಿತ್ರಕ್ಕೆ ಅನುಮತಿ ಪಡೆಯಿರಿ, ಅನುಮೋದನೆ ಪಡೆಯಿರಿ ಅಂತ ಸಿಖ್ ಸಂಸ್ಥೆಗಳು ಹೇಳತೊಡಗಿದವು, ಅವರನ್ನು ಬೆದರಿಸತೊಡಗಿದವು. ಪರಿಣಾಮವಾಗಿ ಸೆನ್ಸಾರ್ ಮಂಡಳಿಯು ಸಿಖ್ ಸಂಘಟನೆಗಳ ಆಕ್ಷೇಪಣೆಯ ಎಲ್ಲ ದೃಶ್ಯಗಳನ್ನು ತೆಗೆದುಹಾಕಲು ಮತ್ತು ಬದಲಾಯಿಸಲು ಆದೇಶ ಮಾಡಿತು. ಇದಲ್ಲದೆ ಚಿತ್ರದ ಒಂದು ದೃಶ್ಯದಲ್ಲಿ ಪಾಕಿಸ್ತಾನಿ ಸೈನಿಕರು ಬಾಂಗ್ಲಾದೇಶಿ ನಿರಾಶ್ರಿತರ ಮೇಲೆ ದಾಳಿ ಮಾಡೋದನ್ನು ತೋರಿಸಲಾಗಿದೆ. ಮತ್ತೊಂದು ಕಡೆ ಮತ್ತೊಂದು ದೃಶ್ಯದಲ್ಲಿ ಮಕ್ಕಳು ಮತ್ತು ಮಹಿಳೆಯರ ಮೇಲೆ ದಾಳಿ ಮಾಡುತ್ತಿರುವುದನ್ನು ಕೂಡ ತೋರಿಸಲಾಗಿದೆ. ಸೆನ್ಸಾರ್ ಮಂಡಳಿ ಇದನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಅಂತ ಆದೇಶ ಮಾಡಿದೆ. ಈ ದೃಶ್ಯವನ್ನು ಬದಲಾಯಿಸಿ ಅಂತ ಹೇಳಿದೆ.
ಆಗಸ್ಟ್ 14, 2024ರಲ್ಲಿ ಈ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿತ್ತು. ಈ ಟ್ರೇಲರನ್ನು ನೋಡಿದ ಫರೀದ್ ಕೋಟ್ನ ಸ್ವತಂತ್ರ ಸಂಸದ ಸರ್ಜಿತ್ ಸಿಂಗ್ ಹಾಗೆಯೇ ಸಿಖ್ಖರ ಸರ್ವೋಚ್ಚ ಸಂಸ್ಥೆ ಶಿರೋಮಣಿ ಗುರುದ್ವಾರ್ ಪ್ರತಿಬಂಧಕ ಸಮಿತಿ ಇವರು ಚಿತ್ರದ ಟ್ರೇಲರ್ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದರು ಮತ್ತು ಕಂಗನಾ ರಣಾವತ್ರ ಇಂದಿರಾ ಗಾಂಧಿ ಪಾತ್ರದ ಬಗ್ಗೆಯೂ ಕೂಡ ಆಕ್ಷೇಪ ವ್ಯಕ್ತಪಡಿಸಿದರು. ಸೆನ್ಸಾರ್ ಮಂಡಳಿಯು ಸ್ಪಷ್ಟವಾಗಿ ಹೇಳಿತ್ತು, ನೀವು ದೃಶ್ಯವನ್ನು ಕತ್ತರಿಸಿದ್ದರೆ ಪೆಟ್ಟಿಗೆ ಮುಚ್ಚಲ್ಪಡಬೇಕಾಗ್ತದೆ, ಏನು ಮಾಡ್ತೀರಾ ನೋಡಿ ಅಂತ. ಆಗ ಇದಾಗಿ 4 ತಿಂಗಳ ಬಳಿಕ ಕಂಗನಾ ರಣಾವತ್ ಸಂಪೂರ್ಣ ಕಂಗಲಾಗಿದ್ದಾರೆ. ಅವರು ಸೆನ್ಸಾರ್ ಮಂಡಳಿಯ ಕಾಲಿಗೆ ಬಿದ್ದು ಏನು ಬೇಕಾದರೂ ಮಾಡುತ್ತೇನೆ, ದಯವಿಟ್ಟು ನನ್ನ ಚಲನಚಿತ್ರಕ್ಕೆ ಪ್ರಮಾಣ ಪತ್ರ ಕೊಡಿ ಅಂತ ಭಿನ್ನಹಿಸಿಕೊಳ್ತಾ ಇದ್ದಾಳೆ. ಈಗ ಚಿತ್ರ ಬಿಡುಗಡೆಯ ದಿನಾಂಕ ಹತ್ತಿರ ಬರ್ತಾ ಇದೆ. ಈ ಸಮಯದಲ್ಲಿ ಚಿತ್ರವನ್ನು ನಿರ್ಮಿಸುವಲ್ಲಿ ನಾನೆಷ್ಟು ಕಷ್ಟಪಟ್ಟಿದ್ದೇನೆ ಅಂತ ಅವಳು ಹೇಳ್ಕೊಳ್ತಾ ಇದ್ದಾಳೆ, ಮಾತ್ರವಲ್ಲ ಅಳ್ತಾ ಇದ್ದಾಳೆ. ಇನ್ನು ಚಿತ್ರದ ವಿಷಯಕ್ಕೆ ಬರೋಣ, ಅವರ ಹಣದ ವಿಷಯಕ್ಕೆ ಬರೋಣ. ಕಂಗನಾ ರಣಾವತ್ ತುಂಬ ಕಠಿಣ ಪರಿಸ್ಥಿತಿಯಲ್ಲಿದ್ದಾರೆ. ಇವರ ಮಾತು ಇದನ್ನು ತೋರಿಸ್ತಾ ಇದೆ. ಕಂಗನಾ ರಣಾವತ್ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ನನಗೆ ಹೆಚ್ಚಿನ ಹಣ ಬೇಕು, ನಾನು ಸಂತೋಷವಾಗಿಲ್ಲ ಎಂದು ಜೋರಾಗಿ ಹೇಳಲು ಬಯಸ್ತಾ ಇದ್ದೇನೆ, ಆದರೆ ಎಲ್ಲಿಗೆ ಹೋಗಲಿ ಹೀಗಂತ ಹೇಳುವ ಕಂಗನಾ ರಣಾವತ್, ನಾನು ಅಳುತ್ತೇನೆ, ನಾನು ಯಾರಿಗೆ ಹೇಳಲಿ? ನೀವು ನಿರ್ಮಾಪಕರಾಗಿದ್ದರೆ ನಿರ್ದೇಶಕರ ಮೇಲೆ ಕೋಪ ಮಾಡಿಕೊಳ್ಳಬಹುದು, ಆದರೆ ನೀವೇ ನಿರ್ದೇಶಕರಾದರೆ ಯಾರ ಮೇಲೆ ಕೋಪ ತೀರಿಸುವುದು? ಹೀಗಂತ ಕಂಗನಾ ರಣಾವತ್ ಕೂಗ್ತಾನೆ ಇದ್ದಾರೆ, ಅಳ್ತಾನೆ ಇದ್ದಾರೆ.